ಇನ್ನು ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇದೀಗ ಬುರುಡೆ ಮ್ಯಾನ್ಗೆ ಹಣ ಕೊಟ್ಟಿರುವಂತಹ ಅಂಶ ಬಯಲಾಗಿದೆ. ಮತ್ತೊಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಈ ಬಗ್ಗೆ ಮಾತಿನ ಯುದ್ಧ ಜೋರಾಗಿದೆ. ನಾಯಕರು ಆರೋಪ ಪ್ರತ್ಯಾರೋಪಗಳ ಸುರಿಮಳೆಗೈತಾ ಇದ್ದಾರೆ.
ಎಸ್ಐಟಿಯಿಂದ Sujatha Bhat 4 ದಿನದ ವಿಚಾರಣೆ ಅಂತ್ಯ. ನನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ಮೃತಪಟ್ಟಿದ್ದಾಳೆ, ಅಸ್ಥಿಪಂಜರ ಹುಡುಕೊಡಿ ಅಂತ ದೂರು ನೀಡಿದ್ದ Sujatha Bhat ಎಸ್ಐಟಿ ವಿಚಾರಣೆ ಅಂತ್ಯವಾಗಿದೆ. ಕಳೆದ 4 ದಿನಗಳಿಂದ ಎಸ್ಐಟಿ ಅಧಿಕಾರಿಗಳು ಸುಜಾತಾ ವಿಚಾರಣೆ ನಡೆಸಿದ್ರು. ವಿಚಾರಣೆಯಲ್ಲಿ ಎಲ್ಲ ಸುಳ್ಳು ಅಂತ ಸುಜಾತಾ ಒಪ್ಪಿಕೊಂಡಿದ್ದಾರೆ. ಸುಜಾತಾ ಪಿಟಿಷನ್ ಆಗಿರೋ ಕಾರಣ ಕಾನೂನು ಕ್ರಮ ಕೈಗೊಳ್ಳದ ಎಸ್ಐಟಿ ಮುಂದೆ ವಿಚಾರಣೆಗೆ ಕರೆದಾಗ ಬರುವಂತೆ ಸೂಚನೆ ನೀಡಿ ಕಳಿಸಿದ್ದಾರೆ. ಬುರುಡೆ ಚಿನ್ನಯ್ಯನಿಗೆ 2 ಲಕ್ಷ ಹಣ ಕೊಟ್ಟು ಟ್ರ್ಯಾಪ್ ಮಾಡಿದ್ರ. ಇತ್ತ ಬುರುಡೆ ಪ್ರಕರಣದ ಹಿಂದೆ ಪಕ್ಕಾ ಪ್ರೀ ಪ್ಲಾನ್ ಮಾಡಿದ ಗ್ಯಾಂಗ್ನ ಒಂದೊಂದೇ ಮಸಲತ್ತು ಬಯಲಾಗ್ತಿವೆ. ಧರ್ಮಸ್ಥಳ ತೊರೆದು ತಮಿಳುನಾಡಿನ ಸತ್ಯಮಂಗಲಂನ ಕೆಂಜೂರಿನಲ್ಲಿದ್ದ ಚಿನ್ನಯ್ಯನಿಗೆ 2 ಲಕ್ಷ ಹಣ ನೀಡಿ ಗ್ಯಾಂಗ್ ಟ್ರ್ಯಾಪ್ ಮಾಡ್ತಾ ಅನ್ನೋ ಬಗ್ಗೆ ಸಂಶಯ ಮೂಡಿದೆ. ಚಿನ್ನಯ್ಯ 2 ಲಕ್ಷ ಹಣ ನೀಡಿ ಮನೆಯೊಂದನ್ನ ಲೀಸ್ಗೆ ಹಾಕೊಂಡಿದ್ದ. ಎರಡನೇ ಪತ್ನಿ ಮಕ್ಕಳ ಜೊತೆ ವಾಸವಿದ್ದ. ಕೂಲಿ ನಾಲಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಿದ್ದ. ಮನೆಯ ಲೀಸ್ ಮುಂದುವರ್ಸೋಕೆ ಮಾಲೀಕ 4 ಲಕ್ಷ ಹಣ ಕೇಳಿದ್ನಂತೆ. ಚಿನ್ನಯ್ಯನ ಆರ್ಥಿಕ ಸಂಕಷ್ಟವನ್ನೇ ಎನ್ಕ್ಯಾಶ್ ಮಾಡಿಕೊಂಡ ಗ್ಯಾಂಗ್ 2 ಲಕ್ಷ ಹಣ ನೀಡಿ ಚಿನ್ನಯ್ಯನನ್ನ ಟ್ರ್ಯಾಪ್ ಮಾಡಿದ ಬಗ್ಗೆ ಸುಳಿವು ಸಿಕ್ಕಿದೆ. ಇದೀಗ ಎಸ್ಐಟಿ ಚಿನ್ನಯ್ಯನ ಎರಡನೇ ಪತ್ನಿಯ ಬ್ಯಾಂಕ್ ಖಾತೆಯನ್ನ ಜಾಲಾಡ್ತಿದೆ. ಚಿನ್ನಯ್ಯಗೆ ಹಂತ ಹಂತವಾಗಿ 3-4 ಲಕ್ಷದವರೆಗೂ ಹಣ ಸಂದಾಯ ಮಾಡಿರೋ ಸಾಧ್ಯತೆ ಇದೆ. ನಗದು ರೂಪದಲ್ಲಿ ಹಣ ನೀಡಿರೋ ಬಗ್ಗೆನೂ ಮಾಹಿತಿ ಸಿಕ್ಕಿದೆ ಎನ್ನಲಾಗ್ತಿದೆ. ಇದಿಷ್ಟೇ ಅಲ್ಲ, ಬುರುಡೆ ಗ್ಯಾಂಗ್ ಜೊತೆ ಚಿನ್ನಯ್ಯ ಹಾಗೂ Sujatha Bhat ದೆಹಲಿಗೆ ಹೋಗಿದ್ದ ಬಗ್ಗೆ ಮಾಹಿತಿ ಸಿಕ್ಕಿದೆ. ದೇಶದ ಗಮನ ಸೆಳೆಯಲು ನೇರವಾಗಿ ಸುಪ್ರೀಂ ಕೋರ್ಟ್ನಲ್ಲೇ ದೂರು ನೀಡಲು ಪ್ಲಾನ್ ಮಾಡಿದ್ರಂತೆ. ಆದರೆ ತಾಂತ್ರಿಕ ಕಾರಣಗಳಿಂದ ಅದು ಸಾಧ್ಯವಾಗಿಲ್ಲ ಎನ್ನಲಾಗಿದೆ. ನಿನ್ನೆ ವಿಚಾರಣೆಗೆ ಹಾಜರಾಗಬೇಕಿದ್ದ ಯೂಟ್ಯೂಬರ್ ಸಮೀರ್ ಅನಾರೋಗ್ಯದ ನೆಪ ಹೇಳಿ ಗೈರಾಗಿದ್ದಾನೆ. ಹೆಣಗಳನ್ನು ಹೂಳುವಾಗ ಅಕ್ರಮ ನಡೆದಿದೆ ಎಂದ ಮಟ್ಟಣ್ಣನವರ್. ಇನ್ನು ನಿನ್ನೆ ಎಸ್ಐಟಿ ಕಚೇರಿಗೆ Girish Mattannavar ಬಂದಿದ್ರು. ವಿಷಯ ಏನು ಅಂದ್ರೆ, ಬುರುಡೆ ಕೇಸ್ಗೆ ಸಂಬಂಧಿಸಿದಂತೆ ನನ್ನ ಬಳಿ ಹಲವು ದಾಖಲೆಗಳಿವೆ ಅಂತ ಎಸ್ಐಟಿಗೆ ಇಮೇಲ್ ಮಾಡಿದ್ರು. ಹೀಗಾಗಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ರು. ವಿಚಾರಣೆಗೆ ಹಾಜರಾದ Girish Mattannavar ಪೆನ್ ಡ್ರೈವ್ ಸೇರಿದಂತೆ ಹಲವು ದಾಖಲೆಗಳನ್ನು ನೀಡಿದ್ದಾರೆ. ಧರ್ಮಸ್ಥಳದ ಮೇಲಿನ ಷಡ್ಯಂತ್ರದ ಬಗ್ಗೆ ಶಿವರಾತ್ರೀಶ್ವರ ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ ಬಹಿರಂಗ ಪತ್ರ ಬರೆದಿದ್ದಾರೆ. ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಎಲ್ಲ ಕಾರ್ಮೋಡಗಳು ಕರಗಿ ಶಾಂತಿ ನೆಮ್ಮದಿ ನೆಲೆಸುವಂತಾಗಲಿ ಅಂತ ಹಾರೈಸಿದ್ದಾರೆ. ಸತ್ಯ ಬಿಟ್ಟು ನಾನು ಯಾವತ್ತೂ ಹೋಗಿಲ್ಲ, ಹೋಗಲ್ಲ. ಧರ್ಮಸ್ಥಳದ ವಿರುದ್ಧ ಪಿತೂರಿ ಬಯಲಾದ ಬೆನ್ನಲ್ಲೇ ಜೈನ ಸಮುದಾಯ ಧರ್ಮಸ್ಥಳದ ಪರ ನಿಂತಿದೆ. ಜೈನ ಮಠಗಳ ಭಟ್ಟಾರಕ ಮಠಾಧೀಶರು ಧರ್ಮಸ್ಥಳದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ರು. ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮಾತಾಡಿ, ಸತ್ಯ ಬಿಟ್ಟು ನಾನು ಯಾವತ್ತೂ ಹೋಗಿಲ್ಲ, ಹೋಗೋದೂ ಇಲ್ಲ ಅಂದ್ರು.
ಸತ್ಯ ಬಿಟ್ಟು ನಾವು ಎಂದೂ ಹೋಗೋದು ಇಲ್ಲ, ಹೋಗಲೂ ಇಲ್ಲ, ಹೋಗೋದೂ ಇಲ್ಲ. ಹಾಗಾಗಿ ಈ ಪ್ರಯತ್ನಕ್ಕೆ ನಮ್ಮ ಪ್ರಯತ್ನ ಇಷ್ಟೇ, ಶಾಂತತೆಯನ್ನು ಕಾಪಾಡಬೇಕು, ಸಾತ್ವಿಕತೆಯನ್ನು ಕಾಪಾಡಬೇಕು, ತಾಳ್ಮೆಯಿಂದ ಇರಬೇಕು.
ಒಂದ್ ಕಡೆ ಬುರುಡೆ ಅಸಲಿಯತ್ತನ್ನ ಎಸ್ಐಟಿ ಬೆನ್ನತ್ತಿದೆ, ಮತ್ತೊಂದು ಕಡೆ ರಾಜಕೀಯ ಯುದ್ಧ ಮತ್ತೊಂದು ಹಂತಕ್ಕೆ ತಲುಪಿದೆ. ಧರ್ಮಸ್ಥಳ ಸಂಪತ್ತು ಲೂಟಿ ಮಾಡಲು ಸರ್ಕಾರ ಯತ್ನಿಸ್ತಿದೆ ಅಂತ ಬಾಂಬ್ ಸಿಡಿಸಿದ್ದ ಅಶೋಕ್ಗೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
ಈ ದೇಶದ ಮೇಲೆ ದಾಳಿ ಮಾಡಿ ಲೂಟಿ ಮಾಡ್ಕೊಂಡು ಹೋದ್ನಲ್ಲ, ಹಂಗೆ ಈಗ ಕಾಂಗ್ರೆಸ್ ಸರ್ಕಾರ ಧರ್ಮಸ್ಥಳದ ಮೇಲೆ ದಾಳಿ ಮಾಡಿ ಅಲ್ಲಿರೋ ಅಂತ ಸಂಪತ್ತು ಎಲ್ಲ ಲೂಟಿ ಮಾಡುವಂತ ಪ್ರಯತ್ನ, ಅದಕ್ಕೆ ಈ ನಗರ ನಕ್ಸಲರನ್ನ ತಂದು ಬಿಟ್ಟಿದ್ದಾರೆ.
ಅಶೋಕ್ ಅವ್ರಿಗೆ ಪಾಪ ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿದೆ, ಅವ್ರಿಗೆ ಏನಂತ ಗೊತ್ತಿಲ್ಲ, ಅರ್ಥ ಆಯ್ತಾ? ಅವ್ರ ಪಾರ್ಟಿಯವರು, ಅವ್ರ ಇಂಟರ್ನಲ್ ಪಾರ್ಟಿ ವಿಚಾರ, ಅವ್ರ ಇಂಟರ್ನಲ್ ಪಾರ್ಟಿಯವ್ರದ್ದು ಅದು ಪ್ಲಾನ್ ಅದು.
ಇನ್ನು ಬಿಜೆಪಿ ಜೆಡಿಎಸ್ ಧರ್ಮಸ್ಥಳ ಚಲೋ ಯಾತ್ರೆ ಮಾಡ್ತಿವೆ. ಇದಕ್ಕೆ ಪ್ರತಿಕ್ರಿಯಿಸಿರೋ ಡಿಸಿಎಂ ಡಿಕೆ ಧಾರ್ಮಿಕ ಸ್ಥಳದಲ್ಲಿ ರಾಜಕಾರಣ ಮಾಡೋದನ್ನ ಬಿಡ್ಲಿ ಅಂತ ಕಿಡಿಕಾರಿದ್ದಾರೆ.
ಅವ್ರಿಗೆ ರಾಜಕಾರಣ ಮುಖ್ಯ, ಧರ್ಮಸ್ಥಳದ ಪವಿತ್ರತೆಯನ್ನ ಹಾಳು ಮಾಡ್ತಾ ಇದ್ದಾರೆ ಎರಡು ಪಾರ್ಟಿಯವರು ಕೂಡ. ಹೋಗಿ ವೈಯಕ್ತಿಕವಾಗಿ ಹೋಗಿ ಪೂಜೆ ಮಾಡ್ಕೊಂಡು ಬರಲಿ, ಆ ಕ್ಷೇತ್ರನ ರಾಜಕಾರಣಕ್ಕೆ ಉಪಯೋಗಿಸಬಾರ್ದು ಅಂತ ನಾನು ಇವತ್ತು ಮತ್ತೆ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ.
ಸದ್ಯ ಧರ್ಮಸ್ಥಳ ಕೇಸುಗಳ ತನಿಖೆಯನ್ನ ಎಸ್ಐಟಿ ಮುಂದುವರೆಸಿದೆ. ಇತ ರಾಜಕೀಯ ವಾಕ್ಸಮರ ಮುಂದುವರೆದಿದೆ. ಪೃಥ್ವಿ, TV9, Mangaluru.